ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿಯಾಗದ ಆದರೆ ಭಾರತೀಯರ ಪಾಲಿಗೆ ಮುಖ್ಯವೆನಿಸಬಹುದಾದ ಘಟನೆಯೊಂದಕ್ಕೆ ಕೇಂದ್ರ ಸಚಿವ ಕಿರಣ್ ರಿಜಿಜು ಸಾಕ್ಷಿಯಾಗಿದ್ದಾರೆ. ಅವರು ಇತ್ತೀಚೆಗೆ ಸೌದಿ ಅರೇಬಿಯಾಕ್ಕೆ ಭೇಟಿ ನೀಡಿದ್ರು. 2026ರ ಹಜ್ಗೆ ಸಂಬಂಧಿಸಿ ಒಪ್ಪಂದವನ್ನ ಮಾಡಿಕೊಳ್ಳುವುದು ಈ ಭೇಟಿಯ ಉದ್ದೇಶವಾಗಿತ್ತು. ಆದರೆ ಕಿರಣ್ ರಿಜಿಜು ಅವರು ಇಷ್ಟಕ್ಕೆ ತನ್ನ ಭೇಟಿಯನ್ನು ಮುಗಿಸಲಿಲ್ಲ. ಅವರು ಸೌದಿ ಅರೇಬಿಯಾದ ಹಲವು ಮಸೀದಿಗಳಿಗೆ ಭೇಟಿ ನೀಡಿದರು. ಇದರಲ್ಲಿ ಒಂದು ತಾಹಿಫ್ ಎಂಬ ಪ್ರದೇಶದಲ್ಲಿರುವ ಅಬ್ದುಲ್ ಇಬ್ನು ಅಬ್ಬಾಸ್ ಎಂಬ ಮಸೀದಿಯೂ ಹೌದು. ಇಬ್ನು ಅಬ್ಬಾಸ್ ಎಂಬುವರು ಪ್ರವಾದಿಯ ಚಿಕ್ಕಪ್ಪರಾಗಿದ್ದಾರೆ. ಈ ಮಸೀದಿಯನ್ನ ಕ್ರಿಸ್ತಶಕ 630ರಲ್ಲಿ ಕಟ್ಟಲಾಗಿದೆ. ಇಬ್ನು ಅಬ್ಬಾಸ್ ಅವರನ್ನ ಇದೇ ಮಸೀದಿಯಲ್ಲಿ ಸಮಾಧಿ ಮಾಡಲಾಗಿದೆ ಮತ್ತು ಇದಕ್ಕೆ ಅವರದೇ ಹೆಸರನ್ನ ಇಡಲಾಗಿದೆ. ಭಾರಿ ಮಹತ್ವ ಇರುವ ಮತ್ತು ಪುರಾತನ ಇತಿಹಾಸ ಇರುವ ಮಸೀದಿ ಇದಾಗಿದ್ದು, ಕಿರಣ್ ರಿಜಿಜು ಅವರು ಈ ಮಸೀದಿಗೆ ಭೇಟಿ ಕೊಟ್ಟರಲ್ಲದೆ ಅದರ ಇತಿಹಾಸವನ್ನ ಕೇಳಿ ತಿಳಿದುಕೊಂಡ್ರು. ಇದಲ್ಲದೆ ಅವರು ಮಸೀದ್ ಅದ್ದಾಸ್ಗೂ ಭೇಟಿ ನೀಡಿದ್ರು. ಇದು ಕೂಡ ಸೌದಿಯ ಐತಿಹಾಸಿಕ ಮಸೀದಿಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದೆ. ಇದು ಕೂಡ ತಾಹಿಫ್ ಎಂಬ ಪ್ರದೇಶದಲ್ಲಿಯೇ ಇದೆ. ಅಬ್ಬಾಸಿಯಾ ಮತ್ತು ಉಸ್ಮಾನಿಯಾ ಖಿಲಾಫತ್ ಕಾಲದ ಕಲೆಗಾರಿಕೆಯಿಂದ ಈ ಮಸೀದಿ ಹೆಚ್ಚು ಪ್ರಸಿದ್ಧವಾಗಿದೆ. ಈ ಮಸೀದಿಗೂ ಪ್ರವಾದಿಯವರಿಗೂ ನಿಕಟ ಸಂಬಂಧ ಇದೆ. ಕಿರಣ್ ರಿಜಿಜು ಅವರು ಅಲ್ ಹನೂದ್ ಮಸೀದಿಗೂ ಭೇಟಿ ಕೊಟ್ಟಿದ್ದಾರೆ. ಇದು ಭಾರತೀಯರ ಮಸೀದಿಯಾಗಿ ಗುರುತಿಸಿಕೊಂಡಿದೆ. ಈ ಮಸೀದಿಗೆ ಪ್ರವೇಶಿಸಿ ಕಿರಣ್ ರಿಜಿಜು ಅವರು ಶತಮಾನಗಳ ಹಿಂದಿನ ಭಾರತ ಮತ್ತು ಸೌದಿ ಸಂಬಂಧವನ್ನು ನೆನಪಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಕಿರಣ್ ರಿಜಿಜು ಅವರು ಹಜ್ ಮತ್ತು ಉಮ್ರಕ್ಕಾಗಿ ಇಹ್ರಾಮ್ ಮಾಡುವ ವಾದಿ ಮೊಹರಂಗೂ ಭೇಟಿ ಕೊಟ್ಟಿದ್ದಾರೆ. ಇದನ್ನ ಮಿಕಾತ್ ಅಂತ ಹೇಳಲಾಗುತ್ತೆ. ರಿಜಿಜು ಅವರು ಅಲ್ಲಿನ ಸೌಲಭ್ಯಗಳನ್ನು ಪರಿಶೀಲಿಸಿದ್ದಾರೆ. ಹಾಗೆಯೇ ಮದೀನದ ಪ್ರವಾದಿಯ ಮಸೀದಿಗೂ ಭೇಟಿ ಕೊಟ್ಟಿದ್ದಾರೆ. ಕುಬಾ ಮಸೀದಿಗೂ ಭೇಟಿ ಕೊಟ್ಟಿದ್ದಾರೆ. ನಿಜವಾಗಿ ಓರ್ವ ಸಚಿವ ಎಂಬ ನೆಲೆಯಲ್ಲಿ ಈ ಭೇಟಿಯಲ್ಲಿ ವಿಶೇಷತೆ ಏನಿಲ್ಲ. ಆದರೆ ಭಾರತದಲ್ಲಿ ಅವರ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರಿಗೆ ಸಂಬಂಧಿಸಿದಂತೆ ಈ ಭೇಟಿಯಲ್ಲಿ ವಿಶೇಷತೆ ಇದೆ. ಭಾರತದಲ್ಲಿ ಕಿರಣ್ ರಿಜಿಜು ಅವರು ಹೀಗೆ ಮಸೀದಿಗೆ ಭೇಟಿ ಕೊಟ್ಟರೆ ಅವರ ಬೆಂಬಲಿಗರಿಗೆ ಅದನ್ನು ಸಹಿಸಲು ಸಾಧ್ಯವಾಗಲ್ಲ. ಅವರ ಬೆಂಬಲಿಗರು ಮಸೀದಿಗಳನ್ನು ಅಸಹನೆಯಿಂದಲೇ ನೋಡ್ತಿರೋದು ಗುಟ್ಟೂ ಅಲ್ಲ. ಮುಸ್ಲಿಮರ ಬಗ್ಗೆ ದ್ವೇಷ ಭಾಷಣ ಮಾಡುವವರು ಮತ್ತು ಸಂದೇಶ ಹರಡುವವರಲ್ಲಿ ಹೆಚ್ಚಿನವರು ಇವರ ಪಕ್ಷದ ಬೆಂಬಲಿಗರೇ ಆಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಕಿರಣ್ ರಿಜಿಜು ಅವರ ಮಸೀದಿಗಳ ಸರಣಿ ಭೇಟಿ ನಡೆದಿದೆ. ವಿದೇಶದಲ್ಲಿ ಮಸೀದಿಗೆ ಭೇಟಿ ಕೊಡುವುದು ಮತ್ತು ಅದನ್ನು ಮೆಚ್ಚಿಕೊಳ್ಳುವುದೆಲ್ಲ ಸರಿ ಎಂದಾದರೆ, ಭಾರತದಲ್ಲಿರುವ ಮಸೀದಿಗೆ ಭೇಟಿ ಕೊಡುವುದು ಮತ್ತು ಅಲ್ಲಿಯ ಸೌಲಭ್ಯಗಳನ್ನು ಪರಿಶೀಲಿಸಿ ಅದಕ್ಕಾಗಿ ಕ್ರಮ ಕೈಗೊಳ್ಳುವುದೆಲ್ಲ ಯಾಕೆ ಅಪರಾಧ ಆಗಬೇಕು? ವಿದೇಶದ ಮುಸ್ಲಿಮರು ಹೊಗಳಿಕೆಗೆ ಅರ್ಹರು ಅಂತಾದರೆ ದೇಶೀಯ ಮುಸ್ಲಿಮರನ್ನ ಮಾತ್ರ ಯಾಕೆ ಅಪರಾಧಿಗಳಂತೆ ನಡೆಸಿಕೊಳ್ಬೇಕು? ಈ ಪ್ರಶ್ನೆಯನ್ನ ಅವರ ಬೆಂಬಲಿಗರು ಮತ್ತು ಮುಸ್ಲಿಮರನ್ನ ದ್ವೇಷಿಸುವವರು ಸ್ವಯಂ ಕೇಳಿಕೊಂಡ್ರೆ ಸತ್ಯ ಅನಾವರಣಗೊಳ್ಳುತ್ತದೆ. ರಾಜಕೀಯಕ್ಕಾಗಿ ಮಾತ್ರ ಹಿಂದೂ ಮುಸ್ಲಿಂ ಎಂಬ ವಿಭಜನೆ ನಡೆಯುತ್ತಿದೆ ಮತ್ತು ದ್ವೇಷ ಪ್ರಚಾರಗಳು ಸೃಷ್ಟಿಯಾಗ್ತಿವೆ ಅನ್ನೋದು ಗೊತ್ತಾಗ್ತದೆ. ಮಸೀದಿಗಳಿಗೆ ಭೇಟಿ ಕೊಟ್ಟು ಅವುಗಳ ಇತಿಹಾಸವನ್ನು ತಿಳಿದುಕೊಂಡು ಮೆಚ್ಚುಗೆ ಸೂಚಿಸಿದ ಕಿರಣ್ ರಿಜಿಜು ಅವರಿಗೆ ಧನ್ಯವಾದ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.